ನಮಸ್ಕಾರ. ಇನ್ನು ಕೊಳ್ಳೇಗಾಲದಿಂದ ನಿಶ್ಚಲ ಅವರು ಪ್ರಶ್ನೆ ಕೇಳಿದ್ದಾರೆ, ಹೆಣ್ಣಿನ ಋತುಚಕ್ರದ ಬಗ್ಗೆ ಕ್ಲಾರಿಟಿ ಕೊಡಿ. ನೀವು ಹೆಣ್ಣಾಗಿ ನಿಮಗೆ ಕ್ಲಾರಿಟಿ ಇಲ್ಲದಿದ್ರೆ ನಾನು ಏನು ಕ್ಲಾರಿಟಿ ಕೊಡ್ಬೋದು? ಅಂದ್ರೆ ಅದು ಮೈಲಿಗೆನಾ ಅಂತ ಕೇಳಿದ್ದಾರೆ. ನೋಡಿ, ಅದೇ ಹೇಳಿದಲ್ವಾ, ನೀವು ಎಲ್ಲವನ್ನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಿ. ತುಂಬ ಜನ ಕೇಳುದು ಅದೇ ನನಗೆ, ಋತುಚಕ್ರದ ಅದು ತಿಂಗಳದ್ದು ಎಂ ಸಿ ಆಗೋ ಟೈಮಲ್ಲಿ ಪೂಜೆ ಮಾಡ್ಬೋದಾ, ದೇವಸ್ಥಾನಕ್ಕೆ ಹೋಗ್ಬೋದಾ? ಯಾಕೆ ನಿಮಗೆ ಐದು ದಿನ ತಿಂಗಳಲ್ಲಿ ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ವಾ? ಅದೇ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋದಿದ್ರೆ, ನೀವು ಹೋಗದಿದ್ರೆ ಏನು ದೇವಸ್ಥಾನದಲ್ಲಿ ಬಾಗಿಲಾಗ್ತಾರ ದೇವಸ್ಥಾನದ್ದು? ಆ ಅವನು ಎಷ್ಟೋ ಕೋಟಿ ಖರ್ಚು ಮಾಡಿ, ಯಾರ್ಯಾರಿಗೂ ಖರ್ಚು ಮಾಡಿ ಒಂದು ಆಧ್ಯಾತ್ಮಿಕ ಕ್ಷೇತ್ರ ಬೇಕು, ಶುದ್ಧ ಇರುವಂಥ ಪ್ಯೂರ್ ಎನರ್ಜಿ ಇರುವ ಕ್ಷೇತ್ರ ಬೇಕಂತ ಮಾಡಿರ್ತಾರೆ. ನೀವು ಯಾಕೆ ಹೋಗಿ ಅಲ್ಲಿ ಅದನ್ನು ಹಾಳು ಮಾಡೋದು ಅಂತ ಆಯ್ತಾ? ಸೊ ನಮಗೆ ಯಾವ ರೈಟ್ ಕೂಡ ಇಲ್ಲ, ಯಾರೋ ಮಾಡಿದ ದೇವಸ್ಥಾನಕ್ಕೆ ನಾವು ಹೋಗಿ ಅದನ್ನ ಇದು ಮಾಡಲಿಕ್ಕೆ. ಆ ಒಂದು ಇನ್ನೊಂದು ಏನಂತ ಹೇಳಿದ್ರೆ, ಹಾಗಾದ್ರೆ ಅದು ಅಪಚರಣ. ಕೆಲವರಲ್ಲಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಇದರಲ್ಲೆಲ್ಲ ಏನಾಗಿದೆ ಗೊತ್ತಾ, ವಾಟ್ಸಪ್ಪಲ್ಲೆಲ್ಲ ಒಂದು ಮಾಡೋದು ಹೀರೋ ಥರ, ಓ ಅದನ್ನು ಶೇರ್ ಮಾಡ್ತಾರೆ ಎಲ್ಲರೂ, ಅವರು ವೈರಲ್ ಆಗ್ತಾರೆ ಅಷ್ಟೇ. ಆ ಹಾಗಾದ್ರೆ ನೀನು ಹುಟ್ಟಿದ್ದು ಅದರಿಂದಲ್ವಾ, ಆ ಅದು ಹೇಗೆ ನಿನಗೆ ಮೈಲಿಗೆ ಆಗ್ತದೆ, ಅದು ಮೈಲಿಗೆ ಆದ್ರೆ ನಿನ್ನ ನೀನು ಕೂಡ ಮೈಲಿಗೆ ಅಲ್ವಾ, ಯಾಕಂತೇಳಿ ನೀನು ಅದರಿಂದ ಹುಟ್ಟಿದ್ದಲ್ವಾ, ಈ ರೀತಿ ಎಲ್ಲ ಹೇಳ್ತಾರೆ. ಹೆಂಗಸರಿಗೆ ಖುಷಿ ಆಗ್ತದೆ ಇಂಥ ಡೈಲಾಗ್ ಎಲ್ಲ. ಹಾಗೆ ಅಲ್ಲ, ಅದು ಹೆಣ್ಣಿನ ಋತುಚಕ್ರ ಮೈಲಿಗೆ ಅಂತಲ್ಲ. ನೋಡಿ, ದೇಹದಿಂದ ಏನೇ ಹೊರಗೆ ಹೋದ್ರೆ ಕೂಡ ಹೋದ ನಂತರ ಅದು ಮೈಲಿಗೆ. ಈಗ ಬಾಯಲ್ಲಿ ಎಂಜಲಿಲ್ವಾ, ಅದು ಮೈಲಿಗೆ ಏನಂತ ಕೇಳಿದ್ರೆ ಅಲ್ಲ. ಬಟ್ ಅದನ್ನು ಉಗುಳಿದ ನಂತರ ಪುನಃ ನೀವು ಅದನ್ನು ನಕ್ಕಿ ಅಂತ ಹೇಳಿದ್ರೆ ನಕ್ಲಿಕ್ಕೆ ಆಗ್ತದೆ ನಿಮ್ಗೆ? ಯಾಕೆ ಅಂತ ಹೇಳಿದ್ರೆ ಅದು ಹೊರಗೆ ಹೋಯ್ತು. ಅದೇ ರೀತಿ ಮಲಮೂತ್ರ ಕೂಡ ನಮ್ಮ ದೇಹದಲ್ಲಿ ಇದೆ, ಹೌದಲ್ವಾ? ಅದು ಹೊರಗೆ ಹೋದ ನಂತರ ಅದನ್ನು ವಾಪಸ್ ತಿನ್ನ ಅಂತ ಹೇಳಿದ್ರೆ ತಿನ್ಲಿಕ್ಕೆ ಆಗ್ತದಾ? ಯಾಕೆ ಅಂತ ಹೇಳಿದ್ರೆ ಅದು ಮೈಲಿಗೆ. ಸೊ ಇದು ಕೂಡ ಹಾಗೆ, ಅದೇನು ತಪ್ಪು ಸರಿ ಮೈಲಿಗೆ ಅಪವಿತ್ರ ಅಂತಲ್ಲ, ಬಟ್ ದೇಹದಿಂದ ಯಾವಾಗ ಹೊರಗೆ ಹೋಗ್ತದ ಅದರಲ್ಲೆಲ್ಲ ತುಂಬಾ ವಿಷಯಗಳೆಲ್ಲ ಇದೆ. ದೇಹದಿಂದ ನೀವು ರಕ್ತ ಹೋದಾಗ ನಿಮ್ಗೆ ಗೊತ್ತಿರೋದಿಲ್ಲ ಅಷ್ಟೇ, ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಪ್ರಾಣಿಗಳೆಲ್ಲ ಅದನ್ನು ಗ್ರಹಿಸ್ತವೆ ರಕ್ತದ ವಾಸನೆಯನ್ನ. ನೀವು ಸಮುದ್ರದಲ್ಲಿ ಒಂದು ಸ್ವಲ್ಪ ನಿಮ್ಮ ಕೈಗೆ ಹಾಕಿ ಆದ್ರೆ ಶಾರ್ಕ್ ನಿಮ್ಮ ಹತ್ರ ಅಟ್ರಾಕ್ಟ್ ಆಗ್ತದೆ ಎಷ್ಟೋ ಕಿಲೋಮೀಟರ್ ದೂರದಿಂದ. ಸೊ ಇದೆಲ್ಲ ತುಂಬ ವಿಷಯ ಇದೆ, ಇದೆಲ್ಲ ಜೀವಿಗಳ ವಿಷಯ ಆಯಿತು. ಇನ್ನು ಕಣ್ಣಿಗೆ ಕಾಣದ ಅನೇಕ ಎಲ್ಲ ಶಕ್ತಿಗಳೆಲ್ಲ ರಕ್ತದ ವಾಸನೆಗೆ ಆಕರ್ಷಿತ ಆಗ್ತದೆ. ಅದಕ್ಕೆಲ್ಲ ಹಿಂದಿನ ಕಾಲದಲ್ಲಿ ಮತ್ತೆ ಆ ಟೈಮಲ್ಲಿ ಹೆಂಗಸರಿಗೆ ಕೂಡ ದೇಹ ತುಂಬ ತೊಂದರೆ ಇರ್ತದೆ, ಹೊಟ್ಟೆ ನೋವು ಇರ್ತದೆ, ತುಂಬ ಕಷ್ಟದಲ್ಲಿ ಇರ್ತಾರೆ. ಸೊ ಅದಕ್ಕೆ ಅವರಿಗೆ ಒಂದು ಐದು ದಿನ ರೆಸ್ಟ್ ಮಾಡಲಿ, ಏನು ಕೆಲಸ ಕೊಡೋದು ಬೇಡ, ಪೂಜೆ ಪುನಸ್ಕಾರ ಮಾಡಬಾರ್ದು ಅಂತೆಲ್ಲ ಹೇಳಿದ್ದು. ಸೊ ಆದ್ರಿಂದ ಆ ರೆಸ್ಟನ್ನು ಫೀಲ್ ಮಾಡಿ ಅನುಭವಿಸಿ ರೆಸ್ಟ್ ಮಾಡಿ. ಯಾಕೆ ಅದೇ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಹೋಗ್ಬೋದಾ, ಅಲ್ಲಿಗೆ ಹೋಗ್ಬೋದಾ, ಇಲ್ಲಿಗೆ ಹೋಗ್ಬೋದಾ, ಆ ಅಂತ ಆಯ್ತಲ್ವಾ? ಸೊ ದೇಹದಿಂದ ಹೊರಗೆ ಹೋದಾಗ ಅದು ಮೈಲಿಗೆ, ಖಾಲಿ ನಿಮ್ಮ ಹೆಂಗಸರದಂತಲ್ಲ. ನಾವು ಕೂಡ ನನಗೆ ಈಗ ಒಂದು ಮೂತ್ರ ವಿಸರ್ಜನೆ ಮಾಡಿ ಕೂಡ ನನಗೆ ದೇವಕ ದೇವರನ್ನು ಹತ್ತಿರ ಹೋಗ್ಲಿಕ್ಕೆ ನನಗೆ ಮನಸ್ಸು ಬರುದಿಲ್ಲ. ಅದು ನಮ್ಮ ನಮ್ಮ ಒಳಗಿಂದ ಬರ್ಬೇಕಂತದ್ದು. ಯಾರೋ ಹೇಳ್ತಾರೆ ಅಂತ ನಮ್ ನಿಮ್ಗೆ ಆಗ್ತದ, ಅದು ನಿಮ್ಗೆ ಸರಿ ಅಂತ ಅನಿಸ್ತದ ಅಂತ ಮೈನ್. ಅದು ಲಾಜಿಕ್ಕಿಂದ ಬರುವಂಥದ್ದಲ್ಲ. ಈಗ ಮೂತ್ರ ವಿಸರ್ಜನೆ ಮಾಡಿ ಯಾಕೆ ನಾನು ಹೋಗಬಾರ್ದು, ಅದು ನಮ್ಮ ದೇಹದಲ್ಲಿ ಇಲ್ವಾ, ಈಗೆಲ್ಲ ಲಾಜಿಕ್ ಹಾಕಿದ್ದೆ ಅದಕ್ಕೆ ಬಂಡತನ ಅಂತ ಹೇಳುದು. ಅರ್ಥ ಆಯ್ತಲ್ವಾ? ದೇಹದಿಂದ ಯಾವುದು ಹೊರಗೆ ಹೋದ್ರೆ ಕೂಡ ಹೊರಗೆ ಹೋದ ನಂತರ ಅದು ಮೈಲಿಗೆ, ಖಾಲಿ ಹೆಂಗಸರಿಗೆ ಅಂತ ಅಲ್ಲ. ಅರ್ಥ ಆಯ್ತಾ? ಸೊ ಇನ್ನೊಂದು ಅವರೇ ಪ್ರಶ್ನೆ ಕೇಳಿದ್ದಾರೆ, ಮನುಷ್ಯ ಸತ್ತ ಮೇಲೆ ಶ್ರಾದ್ದ ಮಾಡಿ ವೈಕುಂಠ ಸಮಾರಾಧನೆ ಮಾಡಿರ್ತೆ ಮಾಡುತ್ತಾರಲ್ವಾ, ಮತ್ತೆ ಪ್ರತಿ ವರ್ಷ ತಿಥಿಯಾಕೆ ವೈ ತಿಥಿಯಾಕೆ ವೈಕುಂಠ ಲೋಕದ ಲೋಕಕ್ಕೆ ಕಳಿಸಿದ ಮೇಲೆ ಮತ್ತೆ ಕರೀತೀವಿ, ಅವರಿಗೆ ಮತ್ತೆ ಜನ್ಮ ಬಂದಿದ್ರೆ ಅವರು ಎಲ್ಲೋ ಇರ್ತಾರೆ, ಅವರು ಬಂದು ಆಶೀರ್ವಾದ ಮಾಡ್ತಾರ. ನೋಡಿ, ವೈಕುಂಠ ಸಮಾರಾಧನೆ, ಶಿವಗಣಾರಾಧನೆ ಬೇರೆ ಬೇರೆ ಇದೆ. ನೀವು ನಿಮ್ಗೆ ತಿಳ್ಕೊಂಡಿದ್ರೆ ನೀವು ವೈಕುಂಠ ಸಮಾರಾಧನೆ ಅಂತ, ವಿಷ್ಣುವಿನ ಭಕ್ತರಿಗೆ ವೈಕುಂಠ ಸಮಾರಾಧನೆ ಅಂತ ಹೇಳುದು, ಶಿವಗಣಾರಾಧನೆ ಅಂತ ಮಾಡ್ತಾರೆ ಶೈವರು. ಬೇರೆ ಬೇರೆ ವಿಧಾನ ಇದೆ, ನಮ್ಮಲ್ಲಿ ಬೇರೆ ರೀತಿ ಇದೆ. ಇದೆಲ್ಲ ನಾವು ನಮ್ಮ ತೃಪ್ತಿಗೆ, ನಮ್ಮ ಕರ್ಮ ಮಕ್ಕಳಾಗಿ ಹುಟ್ಟಿದ ಇದಕ್ಕೆ ಮಾಡುದು. ಅದೇ ನಾನು ಹೇಳಿದ್ದೆ ಅಲ್ವಾ ಲಾಸ್ಟ್ ಟೈಮು, ನೀವು ನಿಮ್ಮ ತಂದೆ ತಾಯಿಯನ್ನ ಅವರಿಗೆ ಊರಿಗೆ ಹೋಗ್ಲಿಕ್ಕೆ ಇದ್ರೆ ಖಾಲಿ ರೈಲಿಗೆ ಹತ್ತಿಸಿದ್ರು ಅವರು ಊರಿಗೆ ಹೋಗ್ತದೆ, ರೈಲು ಕರ್ಕೊಂಡು ಹೋಗ್ತದೆ. ಬಟ್ ಅವರಿಗೆ ಕಂಫರ್ಟ್ ಇರುದಿಲ್ಲ. ಅದರ ಬದಲು ನೀವು ಒಂದು ಒಳ್ಳೆ ಎ ಸಿ ಕೋಚ್ ಮಾಡಿ ಅವರಿಗೆಲ್ಲ ವ್ಯವಸ್ಥೆ ಮಾಡಿ ದಾರಿಗೆ ತಿನ್ಲಿಕ್ಕೆ ಎಲ್ಲ ಕಟ್ಟಿ ಎಲ್ಲ ಕೊಟ್ಟರೆ ಅವರು ಖುಷಿಯಲ್ಲಿ ಹೋಗ್ತಾರೆ. ಇಲ್ಲದಿದ್ರೆ ನಿಮಗೆ ಬೈಕ್ ಕೊಂಡು ಹೋಗ್ತಾರೆ, ಅಷ್ಟೇ ವ್ಯತ್ಯಾಸ. ಹೋಗುವುದು ಅವನವನ ಕರ್ಮದ ದಾರಿಯಲ್ಲಿ ಅವನೇ ಹೋಗುವುದು. ಅರ್ಥ ಆಯ್ತಲ್ವಾ? ಅಸೂರ್ಯ ನಾಮತೆ ಲೋಕ ಅಂಧೇನ ತಮಸಾಮೃತ ತಾಂಸ್ತೆ ಪ್ರೇತ್ಯಾಭಿಗಚ್ಚಂತಿ ಏಕೆ ಚಾತ್ಮಹನೋ ಜನ. ಎಂತ ಅದ್ಭುತ, ಅರ್ಥ ಮಾಡಿಕೊಳ್ಬೇಕು. ಖಾಲಿ ಓದಿದ್ರೆ, ಯೂಟ್ಯೂಬ್ ನೋಡಿದ್ರೆ, ಇದು ಯಾರ್ಯಾರ ಪ್ರವಚನ ಕೇಳಿದ್ರೆ ಆಗುದಿಲ್ಲ. ನಿಮ್ಗೆ ಅರ್ಥ ಮಾಡಿದ್ರೆ ಮಾತ್ರ ಇದೆಲ್ಲ ಅರ್ಥ ಆಗುವಂಥದ್ದು. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಅಸೂರ್ಯ ನಾಮತೆ ಲೋಕ ಅಂಧೇನ ತಮಸಾವೃತ. ಆ ಲೋಕಗಳು ಇದೆಲ್ಲ ಸಿಂಬಾಲಿಕ್ ಆಗಿ ಹೇಳಿರುವಂಥದ್ದು. ಅಸೂರ್ಯ ನಾಮ, ಅಸುರಿ ಶಕ್ತಿಗಳಿಂದ ತುಂಬಿರುವಂತಹ ಲೋಕಗಳಿದೆ. ಅಂಧೇನ ತಮಸಾವೃತ, ಅಲ್ಲಿ ಅಂಧಕಾರ ಇದೆ. ಯಾವುದು ಅಂಧಕಾರ? ಇದೇ ಜ್ಞಾನದ ಅಂಧಕಾರ, ಅಜ್ಞಾನದ ಅಂಧಕಾರ. ಒಳಗೆ ಅಂಧಕಾರ ಇರುವಂಥವನು ಅಂಧೇನ ತಮಸಾವೃತ, ತಾಮಸಿಕ ಶಕ್ತಿಗಳನ್ನು ಆಶ್ರಯಿಸಿದವ, ತಾಮಸಿಕ ಗುಣವನ್ನು ಹೊಂದಿರುವವ, ಇವರ ಇಂಥವರೆಲ್ಲರ ಅಲ್ಲಿ ಅಂಧೇನ ತಮಸಾವೃತ, ಅಲ್ಲಿ ಅಂಧಕಾರ ಮತ್ತು ತಮಸ್ಸು ತುಂಬಿರುವಂತಹ ಜಾಗಕ್ಕೆ, ಅಸುರಿ ಲೋಕಗಳಿಗೆ ತಾನ್ಸ್ತೆ ಪ್ರೇತ್ಯಾಭಿಗಚ್ಚಂತಿ, ಅಲ್ಲಿಗೆ ಪ್ರೇತ ರೂಪದಲ್ಲಿ ಹೋಗ್ತಾ ಇದ್ದಾನೆ. ಯಾರು? ಏಕೆ ಚಾತ್ಮಹನೋ ಜನ, ತನ್ನ ಆತ್ಮವನ್ನು ತಾವೇ ಕೊಂದುಕೊಂಡವರು ಯಾರು? ನಮಗೆ ನಾವೇ ದ್ರೋಹ ಮಾಡಿಕೊಂಡವರು. ನಮ್ಮ ಆತ್ಮವನ್ನು ನಾವೇ, ಅದು ಈ ಇದು ಮಾಡ್ಬೋದು ಅದು ಮಾಡ್ಬೋದು ಅಂತ ಏನೇನೆಲ್ಲ ಮಾಡಿದವರು, ಏನೇನೆಲ್ಲ ತಿಂದವರು, ಏನೇನೆಲ್ಲ ಅಂಧಕಾರದಲ್ಲಿ ಪ್ರಾಣಿ ಬಲಿ, ದೇವರಿಗೆ ದೇವರನ್ನು ಲೋ ಲೆವೆಲ್ಗೆ ತಗೊಂಡು ಬಂದು ಮನುಷ್ಯರಿಗಿಂತ ಕಡೆ ಮಾಡಿ ಒಂದು ಕೋಳಿ ಕೊಟ್ಟರೆ ಕೆಲಸ ಆಗ್ತದೆ, ಇಂಥದ್ದೆಲ್ಲ ಮಾಡಿದವರು, ತನ್ನ ಆತ್ಮವನ್ನು ತಾನೇ ಕೊಂದುಕೊಂಡವರು, ಆತ್ಮ ಎನ್ನುವುದು ಇದೇ ಅಂತಲೇ ಗೊತ್ತಿಲ್ಲದೆ ಖಾಲಿ ದೇಹಕ್ಕೋಸ್ಕರ ಬದುಕಿದವರು. ಅಂಧೇನ ತಮಸಾಮೃತ ತಾಂಸ್ತೆ ಪ್ರೇತ್ಯ ವಿಗಚ್ಚಂತಿ ಏಕೇ ಚಾತ್ಮಹನೋ ಜನ. ಆದ್ರಿಂದ ನಿಮ್ಮ ದಾರಿ ನಿಮಗೆ. ಅದಕ್ಕೆ ಗಂಡ ಹೆಂಡತಿ ಮದುವೆ ಆಗುವಾಗ ಕೂಡ ಗಂಡ ವಾಗ್ದಾನ ಕೊಡುವುದು ಹೆಂಡತಿಗೆ, ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ. ಧರ್ಮ ಕಾರ್ಯದಲ್ಲಿ, ಅರ್ಥ ಹಣಕಾಸಿನಲ್ಲಿ, ಸಂಪತ್ತಿನಲ್ಲಿ ಮತ್ತು ಕಾಮದಲ್ಲಿ, ಬಯಕೆಯಲ್ಲಿ ನಾನು ನಿನ್ನನ್ನು ಆಶ್ರಯಿಸ್ತೇನೆ, ನಿನ್ನ ನೀನು ಮತ್ತು ನಾನು ಜೊತೆಗೆ ಹೋಗುವ. ಬಟ್ ಮೋಕ್ಷವನ್ನು ಅದರಲ್ಲಿ ಸೇರಿಸುವುದಿಲ್ಲ. ಯಾಕೆಂತ ಹೇಳಿದ್ರೆ ಅದು ನಮ್ಮ ನಮ್ಮ ಸ್ವಂತ ದಾರಿ. ಆದ್ದರಿಂದ ನೀವು ಯಾರನ್ನು ಇಲ್ಲಿ ಕೂತು ವೈಕುಂಠಕ್ಕೆ ಕಳಿಸ್ಲಿಕ್ಕೆ ಇಲ್ಲೇನು ರಾಕೆಟ್ ಇಲ್ಲ ಅದಕ್ಕೆ ಬೆಂಕಿ ಕೊಟ್ಟು ಕಳಿಸ್ಲಿಕ್ಕೆ. ಓಕೆ, ಸೊ ಅವರು ಹೋಗುವುದು ಅವರ ಕರ್ಮದ ಆಧಾರದಲ್ಲಿ. ನೀವು ಏನು ಮಾಡಿದ್ರೂ ಆಗುದಿಲ್ಲ. ನೀವು ನಿಮ್ಮ ಕರ್ತವ್ಯ ಅಂತ ನಿಮ್ಗೆ ಏನಾದ್ರು ಶಾಸ್ತ್ರದಲ್ಲಿ ನಂಬಿಕೆ ಇದ್ರೆ ಅದನ್ನು ಮಾಡ್ಬೋದು. ಮತ್ತೆ ವೈಕುಂಠ ಲೋಕಕ್ಕೆ ಕಳಿಸಿದ ಮೇಲೆ ಮತ್ತೆ ಕರೆತೀವಿ, ಕರೆಯುವುದು ಗಿರೆಯೋದಲ್ಲ, ಅದು ತಿಂಗಳು ತಿಂಗಳು ವರ್ಷ ವರ್ಷ ಅಂತ ಹೇಳಿದ್ರೆ ಇಲ್ಲಿಂದ ಒಂದು ವರ್ಷ ಯಮಪುರಿಗೆ ಹೋಗ್ಲಿಕ್ಕೆ ಇದೆ ಅಂತೆಲ್ಲ ವರ್ಣನೆ ಬರ್ತದೆ. ಅರ್ಥ ಆಯ್ತಲ್ವಾ? ಸೊ ದೇವಲೋಕದಲ್ಲಿ ಒಂದು ವರ್ಷ ಅಂತ ಹೇಳಿದ್ರೆ ನಮ್ಮ ಒಂದು ವರ್ಷಕ್ಕೆ ಅವರದ್ದು ಒಂದು ದಿನ ಲೆಕ್ಕ. ಪಿತೃಲೋಕದಲ್ಲಿ ನಮ್ಮ ಒಂದು ತಿಂಗಳು ಅವರಿಗೆ ಒಂದು ದಿನಕ್ಕೆ ಲೆಕ್ಕ. ಆದ್ರಿಂದ ಅಮಾವಾಸ್ಯೆಗೆ ಇದು ಮಾಡುದು ಅಂತ ಹೇಳಿದ್ರೆ ಅವರು ರಾತ್ರಿ ಹುಣ್ಣಿಮೆ ಏನ್ ಹೇಳ್ತಾರೆ, ಶುಕ್ಲ ಪಕ್ಷದಲ್ಲಿ ಅವರು ಮಲಗ್ತಾರೆ, ಕೃಷ್ಣ ಪಕ್ಷದಲ್ಲಿ ಎದ್ದು ಅಮಾವಾಸ್ಯೆ ದಿವಸ ಎದ್ದು ಕೂತಾಗ ನಾವು ಊಟ ಹಾಕುದಂತ. ಇದೆಲ್ಲ ನಂಬಿಕೆಗಳು, ಇದನ್ನು ನಾವು ಪ್ರೂವ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ದೇವ ದೇವತಾ ಲೋಕದಲ್ಲಿ ಕೂಡ ನರಕಕ್ಕೆ ನೀವು ಹೋಗ್ಲಿಕ್ಕೆ ಒಂದು ವರ್ಷ ಬೇಕು ಅವನಿಗೆ. ಒಂದು ವರ್ಷಕ್ಕೆ ಪ್ರತಿ ಮಾಸ ಮಾಸಿಕ ಶ್ರಾದ್ದ, ವಾರ್ಷಿಕ ಶ್ರಾದ್ದ ಎಲ್ಲ ಇರ್ತದೆ. ಸೊ ಅದನ್ನೆಲ್ಲ ಮಾಡುವವರಿಗೆ, ಮಾಡದವರಿಗೆ ನಿಮ್ಗೆ ಏನು ಅದು ನಿಮ್ಮ ಪರಂಪರೆಯಲ್ಲಿ ಬಂದಿದೆ ಅದನ್ನು ಮಾಡ್ಬೋದು. ಇದೆಲ್ಲ ನಂಬಿಕೆಗೆ ಸಂಬಂಧಪಟ್ಟದ್ದು. ನೀವು ಹೇಳುವುದು ಏನಂತ ಹೇಳಿದ್ರೆ ಅವರಿಗೆ ಅಲ್ಲಿ ಹೋದ ನಂತರ ವೈಕುಂಠಕ್ಕೆ ನಾವು ಪುನಃ ಕರೆಯುವುದೇಗೆ, ಪುನಃ ಕರೆಯಲಿಕ್ಕೆ ಹೋಗ್ಲಿಕ್ಕೆ ಏನಿಲ್ಲ. ನೀವು ನಿಮ್ ಅವರು ಹೋಗ್ ಹೋಗದೆ ಇಲ್ಲಿದ್ರೆ ಅವರಿಗೆ ಹಾಕ್ಬೇಕಲ್ವಾ. ಇನ್ನೊಂದು ಕೇಳಿದ್ರಿ ಏನು, ಆ ಸತ್ತ ನಂತರ ಇನ್ಯಾರ ಕೇಳಿದ್ರು ಸೇಮ್ ಅದೇ ಕ್ವಶನ್. ಹ್ಮ್ ಆ ಇಲ್ಲಿದ್ದಾರೆ, ಅವರಿಗೆ ಮತ್ತೆ ಜನ್ಮ ಬಂದಿದ್ರೆ ಅವರು ಎಲ್ಲೋ ಇರ್ತಾರೆ, ಅವರು ಬಂದು ಆಶೀರ್ವಾದ ಮಾಡ್ತಾರಾ ಅಂತ. ನೋಡಿ, ಶ್ರಾದ್ದದ ವಿಧಾನ ಇರುವುದು ಪಿಂಡ ಪ್ರದಾನ ಮಾಡುವುದು ಯಾಕೆ ಅಂತ ಹೇಳಿದ್ರೆ, ಪಿಂಡ ಅಂತ ಹೇಳಿದ್ರೆ ತಿನ್ಲಿಕ್ಕೆ ಅಲ್ಲ, ದೇಹ ಕೊಡುವುದು ಅವರಿಗೆ ಸೂಕ್ಷ್ಮ ರೂಪದಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವರ ಕರ್ಮವನ್ನು ಅನುಭವಿಸ್ಲಿಕ್ಕೆ ಅವರಿಗೆ ದೇಹ ಕೊಡುವುದು ಅಂತ. ಸೊ ನೀವು ಶ್ರಾದ್ದ ಮಾಡಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ, ಅವರು ಸತ್ತಿದ್ದವರಿಗೆ ಅವರ ಆತ್ಮಕ್ಕೆ ಅಂತ ನೀವು ಕಳಿಸುವುದಲ್ಲ, ಅವರು ಎಲ್ಲಿ ಇದ್ರೆ ಕೂಡ ಅದು ಸೇರ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಹೇಗೆ ಅಂತ ಹೇಳಿದ್ರೆ, ಅವು ಒಂದು ವೇಳೆ ಒಂದು ಹುಳ ಆಗಿ ಹುಟ್ಟಿದ್ರೆ ಆ ಹುಳಕ್ಕೆ ಏನು ಆಹಾರ ಬೇಕಾ, ಅದು ಅದು ಯಾವುದು ತಿಂತದ ಆ ಆಹಾರ ರೂಪದಲ್ಲಿ ಇಲ್ಲಿ ಕೊಟ್ಟದ್ದು ಸಿಗ್ತದೆ. ಅದೇ ಹೇಳಿದಲ್ವ, ಇದೆಲ್ಲ ಶಾಸ್ತ್ರದಲ್ಲಿರುವಂಥದ್ದು, ನಾವು ಅದನ್ನು ಪ್ರೂವ್ ಮಾಡಲಿಕ್ಕೆ ಆಗುದಿಲ್ಲ. ಆದ್ರೂ ಹೇಳ್ತಾರೆ, ನಮಗೆ ಒಂದು ದಿವಸ ತುಂಬ ಖುಷಿ ಇರ್ತೇವೆ ನಾವು ಎದ್ದಾಗ, ಒಂದು ದಿವಸ ನಾವು ತುಂಬ ಡಲ್ ಇರ್ತೇವೆ. ಇದೆಲ್ಲ ಏಕೆ ಅಂತ ಹೇಳಿದ್ರೆ, ನಮ್ಮ ಹಿಂದಿನ ಜನ್ಮಕ್ಕೆ ರಿಲೇಟೆಡ್ ಯಾರಾದರೂ ನಮಗೆ ಅದನ್ನು ಮಾಡ್ತಾ ಇರ್ತಾರೆ, ನಮಗೆ ಅದು ಸಿಗ್ತಾ ಇರ್ತದೆ. ನಮಗೆ ಅಚಾನಕ್ ಏನಾದರೂ ಸಿಗ್ತದೆ ಫುಡ್ಡು. ಸೊ ಯಾವ ದೇಹದಲ್ಲಿ ಇದ್ದಾನವ ಆ ದೇಹದಲ್ಲಿ ಅವನಿಗೆ ಅದು ಆಹಾರ ರೂಪದಲ್ಲಿ ಅಥವಾ ಪುಷ್ಟಿಯ ರೂಪದಲ್ಲಿ, ತುಷ್ಟಿಯ ರೂಪದಲ್ಲಿ, ಸಂತುಷ್ಟಿಯ ರೂಪದಲ್ಲಿ ಸಿಗ್ತದೆ ಅಂತ. ಸೊ ಅದು ಅವರಿಗೆ ಸಿಗ್ತದ ಇವರಿಗೆ ಸಿಗ್ತದಲ್ಲ, ನಿಮ್ಗೆ ಆ ಋಣ ಪಿತೃಋಣ ಇರುವ ಕಾರಣ ನೀವು ಜೀವವರೆ ಇರುವವರೆಗೆ ನೀವು ಅವರಿಗೆ ಏನಾದರೂ ಮಾಡ್ತಾ ಇರ್ಬೇಕು. ಅದು ಸಿಗದಿದ್ರೆ ಯಾವ ರೂಪದಲ್ಲಿ ಆದರೂ ಅವರಿಗೆ ಸಿಗ್ತದೆ, ಪುಣ್ಯ ರೂಪದಲ್ಲಿ ನಿಮ್ಮ ಹಿರಿಯರಿಗೆ ನಿಮ್ಗೆ ಆ ದೇಹ ಕೊಟ್ಟ ಕಾರಣ, ಆದ್ರಿಂದ ಮಾಡ್ಬೇಕಂತ ಅಷ್ಟೇ. ಇದೇ ಪ್ರಶ್ನೆಯನ್ನ ಕಾವ್ಯ ಅವರು ಕೂಡ ಕೇಳಿದ್ದಾರೆ. ನಮಸ್ಕಾರ ಗುರುಗಳೇ, ಮನುಷ್ಯನಿಗೆ ಪುನರ್ಜನ್ಮ ಇದೆ, ಆದರೆ ನಾವು ನಮ್ಮ ಪಿತೃಗಳ ಕಾರ್ಯ ಮಾಡುತ್ತೇವೆ, ಆದರೆ ಪುನರ್ಜನ್ಮದಲ್ಲಿ ಅವರು ಎಲ್ಲಿಯೂ ಜನ್ಮ ಪಡೆದಿರ್ತಾರೆ, ಹಾಗಾದ್ರೆ ನಾವು ಪ್ರತಿ ವರ್ಷ ಪಿತೃಪೂಜೆ ಪಿತೃ ಕಾರ್ಯ ಮಾಡುವುದು ಯಾಕೆ ಅಂತ ಅವರ ಪ್ರಶ್ನೆಗೆ ಕೂಡ ಇದೇ ಉತ್ತರ. ಏನಂತ ಹೇಳಿದ್ರೆ, ನೀವು ಅವರ ಆತ್ಮರೂಪದಲ್ಲಿ ಇರುವವರಿಗೆ ಮಾತ್ರ ಇಲ್ಲಿ ಹಾಕಿದ ಪಿಂಡ ಶ್ರಾದ್ದ ಕಾರ್ಯ ಮುಟ್ತದೆ ಅಂತಲ್ಲ, ಅವರು ಯಾವ ದೇಹದಲ್ಲಿ ಇದ್ರೆ ಕೂಡ, ಯಾವ ಜನ್ಮದಲ್ಲಿ ಇದ್ರೆ ಕೂಡ ಅವರಿಗೆ ಆಯಾಯ ಜನ್ಮಕ್ಕೆ ಅಲ್ಲಿಗೆ ಸಂಬಂಧಪಟ್ಟ ಪುಣ್ಯ ರೂಪದಲ್ಲಿ ಅದು ಹೋಗಿ ಮುಟ್ತದೆ ಅಂತ ಶಾಸ್ತ್ರದಲ್ಲಿ ಇರುವಂಥದ್ದು.